ಇಂಪ್ಯಾಕ್ಟ್ ಟುಮಾರೋ ಆಗ್ರೋ ವೆಂಚರ್ಸ್ನಿಂದ ನೂತನವಾಗಿ ಆರೋಗ್ಯಕರ, ಶುದ್ಧ ಪಶು ಆಹಾರ ಉತ್ಪನ್ನಗಳನ್ನು ಪರಿಚಯಿಸುತ್ತಿದ್ದು, ಪಶು ಆಹಾರ ಉತ್ಪನ್ನಗಳ ಲೋಕಾರ್ಪಣೆಯನ್ನು ಜುಲೈ 17 ರಂದು ಬೆಳಗ್ಗೆ 10:30ಕ್ಕೆ ಹನಕೆರೆ ಗ್ರಾಮದ ರತ್ನಜ ಕಾಂಪ್ಲೆಕ್ಸ್ನ ಜರ್ಮಿನೋ ಫೀಡ್ಸ್ ಯೂನಿಟ್ 1ರಲ್ಲಿ ಆಯೋಜಿಸಲಾಗಿದೆ ಎಂದು ಸಂಸ್ಥೆಯ ಮುಖ್ಯಸ್ಥ ರತ್ನಜ ಪ್ರಕಾಶ್ ಹೆಚ್ಬಿ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಪಶುಗಳಿಗೆ ನೈಸರ್ಗಿಕ ಉತ್ತಮ ಆರೋಗ್ಯಕ ಆಹಾರ ಒದಗಿಸುವ ಸಲುವಾಗಿ ಈ ಸಂಬಂಧ ಶಿಕ್ಷಣ ಪಡೆದು ಗುಣಮಟ್ಟದ ಆಹಾರ ತಯಾರಿಸಲಾಗಿದೆ ಎಂದರು. ಸದರಿ ಪಶು ಆಹಾರೋತ್ಪನ್ನಗಳನ್ನು ಖ್ಯಾತ ಸಂಗೀತ ನಿರ್ದೇಶಕ ಹಂಸಲೇಖ ಬಿಡುಗಡೆ ಮಾಡಲಿದ್ದು, ಮಂಡ್ಯ ಶಾಸಕ ಪಿ ರವಿಕುಮಾರ್ ಗೌಡ ಅಧ್ಯಕ್ಷತೆ ವಹಿಸುವರು. ವಿಶ್ವ ಒಕ್ಕಲಿಗ ಮಠದ ಪೀಠಾಧ್ಯಕ್ಷ ಡಾ ನಿಶ್ಚಲಾನಂದನಾಥ ಸ್ವಾಮೀಜಿ ಸಾನ್ನಿಧ್ಯ ವಹಿಸಲಿದ್ದು, ಕೆಆರ್ಪೇಟೆ ಶಾಸಕ ಎಚ್ಡಿ ಮಂಜು ವಿಶೇಷ ಆಹ್ವಾನಿತರಾಗಿ ಭಾಗವಹಿಸುವರು ಎಂದು ವಿವರಿಸಿದರು.
ರಿಂದ ನಾನು ಸಂಪೂರ್ಣವಾಗಿ ಸ್ವಲ್ಪ ಸಿನಿಮಾದಿಂದ ಬ್ರೇಕ್ ತಗೊಂಡು ಕೃಷಿನಲ್ಲಿ ತೊಡಗಿಸ್ಕೊಂಡೆ. 2010ರಲ್ಲೇ ಹೈನುಗಾರಿಕೆನ ಪ್ರಾರಂಭ ಮಾಡಿದೆ. 2011-12ರಲ್ಲಿ ಮಂಡ್ಯ ತಾಲೂಕಿಗೆ highest milk producer and highest milk supplier KMF ಹೋಗಿ ನಾನು ಮನ್ಮುಲ್ಗೆ. ಅದಾದ ನಂತರ 2015-16ರಲ್ಲಿ ತೋಟಗಾರಿಕೆ ಇಲಾಖೆಯಿಂದ ನನ್ನ ತೋಟಗಾರಿಕೆ ಬೆಳೆಗಳಿಗೆ ನಾನು ಪ್ರಗತಿಪರ ರೈತ ಅಂತ ಗುರುತಿಸ್ಕೊಂಡೆ. ಈ ಮಧ್ಯೆ Agriculture Extension Services for Input Dealers ಅನ್ನೋ ಒಂದು ಅಗ್ರಿಕಲ್ಚರ್ ಕೋರ್ಸ್ನೂ ಸಹ ಮಾಡಿ ನಾನು ಅದರಲ್ಲಿ ಗೋಲ್ಡ್ ಮೆಡಲ್ನು ತಗೊಂಡೆ. ಹೈನುಗಾರಿಕೆ ಮಾಡಬೇಕಾದ್ರೆ ನಾನು ಹೈನುಗಾರಿಕೆಯಲ್ಲಿ ಬಹಳ ಪ್ರಮುಖವಾದ ಸಮಸ್ಯೆ ಏನು ಅಂತ ಮನ್ಗೊಂಡಾಗ ಈ ಮೇವಿನ ನಿರ್ವಹಣೆ. ಈ ಮೇವಿನ ನಿರ್ವಹಣೆನ ಏನಾದರೂ ಅದಕ್ಕೊಂದು ಸಾಲ್ವೇಷನ್ನು, ಪರಿಹಾರನ ಕಂಡುಹಿಡಿಬೇಕು ಅನ್ನೋದು ನನ್ನ ಮುಂಚೆಯಿಂದನೂ ನನ್ನ ಮನಸ್ಸಿನಲ್ಲಿತ್ತು. ಆ ದಿಸೆಯಲ್ಲಿ ನಾನು ಸುಮಾರು 4-5 ವರ್ಷಗಳ ಕಾಲ ಎಂಟೈರ್ ಇಂಡಿಯಾ ಟ್ರಾವೆಲ್ ಮಾಡಿದೆ, ಅಬ್ಸರ್ವ್ ಮಾಡಿದೆ. ನನ್ನ ಮನಸ್ಸಿಗೆ ಬಂದ ನಂತರ ಈಗ ಹೈನುಗಾರಿಕೆಗೆ ಮತ್ತು ಲೈಫ್ ಸ್ಟಾಕ್ ಅನಿಮಲ್ಸ್ ಆಲ್ ಜಾನುವಾರುಗಳ ಸಾಕಾಣಿಕೆಗೆ ಅನುಕೂಲ ಆಗೋ ರೀತಿಯಲ್ಲಿ ನಾನು ಸೈಲೇಜ್, ರಸಮೇವು ಹಾಗೂ ಕಂಪ್ಲೀಟ್ ಬ್ಯಾಲೆನ್ಸ್ಡ್ ಫೀಡ್, ಅಂದರೆ ಒಂದು ಫೀಡ್ನಲ್ಲಿ ಸಂಪೂರ್ಣವಾಗಿ ಅದಕ್ಕೆ ಸೇರಬೇಕಾದಂಥ ಸಮತೋಲನ ಆಹಾರನ ಒದಗಿಸೋ ರೀತಿಯಲ್ಲಿ ಒಂದು ಫೀಡ್ನ ಮ್ಯಾನುಫ್ಯಾಕ್ಚರ್ ಮಾಡಬೇಕು ಅಂತೇಳಿ ಒಂದು ಕನಸನ್ನು ಕಟ್ಕೊಂಡಿದ್ದೆ. ಅದು ಸಾಕಾರಗೊಂಡಿದೆ. ಈಗ ನಾನು ಸೈಲೇಜ್ ಮ್ಯಾನುಫ್ಯಾಕ್ಚರಿಂಗ್ ಮತ್ತು ಕ್ಯಾಟಲ್ ಫೀಡನ್ನು ಜರ್ಮಿನೋ ITAB Impact Tomorrow Agro Ventures ಅನ್ನೋ ಕಂಪ್ನಿ ಹೆಸರಿನಲ್ಲಿ ಜರ್ಮಿನೋ ಅನ್ನೋ ಫೀಡು ಮತ್ತು ಸೈಲೇಜನ್ನು ಮ್ಯಾನುಫ್ಯಾಕ್ಚರ್ ಮಾಡ್ತಾಯಿದ್ದೀವಿ. ಈ ದಿಸೆಯಲ್ಲಿ ಬರೋ 17ನೇ ತಾರೀಕು ಗುರುವಾರ ಆ ಪ್ರಾಡಕ್ಟನ್ನು ನಾವು ಬಿಡುಗಡೆ ಮಾಡ್ತಾಯಿದ್ದೀವಿ. ಇದೇ ನಮ್ಮ ಹನಕೆರೆ ಊರಿನಲ್ಲೇ ಪ್ರಾಡಕ್ಟನ್ನು ಶ್ರೀಯುತ ನನ್ನ ಗುರುಗಳಾದಂಥ ಹಂಸಲೇಖ ಸರ್ ಅವರು ಬಿಡುಗಡೆ ಮಾಡ್ತಾಯಿದ್ದಾರೆ. ಜೊತೆಯಲ್ಲಿ ನಮ್ಮ ಶಾಸಕರಾದಂಥ ರವಿಕುಮಾರ್ ಗಣಿಗಾರ್ ಅವರು ಅಧ್ಯಕ್ಷತೆಯನ್ನು ವಹಿಸ್ತಾ ಇದ್ದಾರೆ. ಮತ್ತು ನಮ್ಮ ಕೆಲವು ಮುಖ್ಯ ಅತಿಥಿಗಳಾಗಿ ಶ್ರೀಯುತ ಜೋಗಿಯವರು, ಖ್ಯಾತ ಲೇಖಕರು ಹಾಗೂ ಪತ್ರಕರ್ತರು, ಇನ್ನು ಇತರೆ ನಮ್ಮ ಡಿಪಾರ್ಟ್ಮೆಂಟ್ ಕೃಷಿ ಇಲಾಖೆ, ತೋಟಗಾರಿಕೆ ಇಲಾಖೆ ಹಾಗೂ ಪಶುಸಂಗೋಪನಾ ಇಲಾಖೆಯಿಂದ 10 ಹಲವು ಅಧಿಕಾರಿಗಳು ಸಹ ಭಾಗಿಯಾಗ್ತಾ ಇದ್ದಾರೆ. ಪ್ರಮುಖವಾಗಿ ಈ ದಿನದ ಸಭೆಯ ಉದ್ದೇಶ, ನೀವು ದಯವಿಟ್ಟು ಆ ಸಮಾರಂಭಕ್ಕೆ ಬರಬೇಕು, ನಮ್ಮ ಜೊತೆ ಭಾಗಿಯಾಗಬೇಕು ಅಂತ ನಿಮ್ಮನ್ನು ಆಹ್ವಾನ ಮಾಡೋದಕ್ಕೋಸ್ಕರ ನಾನು ಬಂದಿದ್ದೀನಿ. ಇಷ್ಟು ವಿಚಾರ ಹೇಳ್ತಾ ಇದ್ದೀನಿ. ಮಿಕ್ಕಂಥ ವಿಚಾರಗಳನ್ನ ನಾನು ಸಮಾರಂಭದಲ್ಲಿ ನಿಮ್ಮ ಜೊತೆ ಹಂಚ್ಕೊಳ್ಳೋಕೆ ಇಷ್ಟಪಡ್ತೀನಿ.
ಗೋಷ್ಠಿಯಲ್ಲಿ ಅಜಿತ್ ಕುಮಾರ್ ಇದ್ದರು.